ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಟ ಚರಣ್ ರಾಜ್ ಅವರು bavya ಅವರ ಜೊತೆ ನಟಿಸಿರುವ ಕನ್ನಡ ಚಿತ್ರಗಳು. ಪ್ರೇಮ ಪರ್ವ ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು siddalingya. ಈ ಚಿತ್ರದಲ್ಲಿ ಚರಣ್ ರಾಜ್, ಮುರಳಿ, bavya, ದೊಡ್ಡಣ್ಣ, ವಿಜಯ್ ಕಾಶಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಒಡೆದ ಹಾಲು ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಜೋ ಸೈಮನ್. ಈ ಚಿತ್ರದಲ್ಲಿ charanraj, bavya, ಜೋ ಸೈಮನ್, ಬ್ರಹ್ಮಾವರ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಮಾರುತಿ ಮಹಿಮೆ ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಪೆರಾಲ. ಈ ಚಿತ್ರದಲ್ಲಿ charanraj, bavya, ವಜ್ರಮುನಿ, ದಿನೇಶ್, ವೈಶಾಲಿ ಕಾಸರವಳ್ಳಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ತವರು ಮನೆ ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ವಿಜಯ್. ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್, charanraj, bavya, ರಾಜೇಶ್, ಭಾರತಿ, ವಿನೋದ್ ಆಳ್ವ ಮುಂತಾದ ಕಲಾವಿದರು ನಟಿಸಿದ್ದಾರೆ. ನಮ್ಮೂರ ದೇವತೆ ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ರೇಣುಕಾ ಶರ್ಮಾ. ಈ ಚಿತ್ರದಲ್ಲಿ ವಿನೋದ್ ಆಳ್ವ, charanraj, bavya, ದೊಡ್ಡಣ್ಣ, ಭಾರತಿ ವಿಷ್ಣುವರ್ಧನ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಕುರುಕ್ಷೇತ್ರ ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಭಾರ್ಗವ್. ಈ ಚಿತ್ರದಲ್ಲಿ ಅನಂತ್ನಾಗ್, bavya, charanraj, ಸರಿತಾ, ರಾಜಾನಂದ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಜಸ್ಟಿಸ್ ರಾಜೇಂದ್ರ ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಸ್ವಾಗತ್ ಶುಕ್ಲಾ. ಈ ಚಿತ್ರದಲ್ಲಿ charanraj, bavya, ಸುಧೀರ್, ದೇವರಾಜ್, ಉಮೇಶ್, ಅಭಿನಯ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಇವಿಷ್ಟು ಚರಣ್ ರಾಜ್ ಹಾಗೂ bavya ನಟಿಸಿರುವ ಕನ್ನಡ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.